ರಾಜ್ಯ ಪಾಲಿಟಿಕ್ಸ್ನಲ್ಲಿ ಇವರೊಂಥರ ಚಾಂಪಿಯನ್. ಈ ಲೀಡರ್ ಸ್ಪರ್ಧೆ ಮಾಡದ ಕ್ರೀಡೆನೇ ಇಲ್ಲ. ಯಾರ ನಾಯಕ, ಯಾಕೆ ಈ ಮಾತು ಹೇಳ್ತಿದ್ದೀವಿ ನೀವೇ ನೋಡಿ.
ಅಲೆಲೆಲೆಲೆ, ಮುಖ್ಯಮಂತ್ರಿಗಳು ಮಸ್ತ್ ಜಾಲಿ ಜಾಲಿ ಮೂಡ್ನಲ್ಲಿದ್ದಾರೆ. ಹುಡುಗರೇ ನಾಚೋ ಹಾಗೆ ಕೈಯಲ್ಲಿ ಬ್ಯಾಟ್ ಹಿಡಿದು ಸಖತ್ ಬ್ಯಾಟಿಂಗ್ ಮಾಡ್ತಾವ್ರೆ. ಅಬ್ಬಬ್ಬಾ, ಏನ್ ಸರ್ ಕ್ರಿಕೆಟ್ ಆಟ ಜೋರಾಗಿದೆ ಅಂತ ಪ್ರಶ್ನೆ ಮಾಡೋ ಹಾಗಿತ್ತು. ಇಂತಹ ಪ್ರಶ್ನೆಗೆ ನಿನ್ನೆ ನಡೆದ ಕ್ರೀಡಾ ಕಾರ್ಯಕ್ರಮದಲ್ಲಿ ಉತ್ತರ ಕೊಟ್ಟಿದ್ರು. ತಮ್ಮ ಓಲ್ಡ್ ಸ್ಟೋರಿನ ಹಂಗೆ ತಮ್ಮ ಸ್ಟೈಲ್ನಲ್ಲೇ ಬಿಟ್ರು.
ಕ್ರೀಡಾ ಆಸಕ್ತನಾಗಿರ್ತಕ್ಕಂಥವನು. ಹೈಸ್ಕೂಲ್ನಲ್ಲಿ ಸ್ವಲ್ಪ ಮಟ್ಟಿಗೆ ಕ್ರೀಡಾ ಕ್ರೀಡೆಗಳಲ್ಲಿ ಭಾಗವಹಿಸ್ತಿದ್ದೆ. ಅಂದ್ರೆ ನಾನು ಭಾಗವಹಿಸ್ತಾ ಇರ್ತಕ್ಕಂಥ ಯಾವ ಕ್ರೀಡೆನೂ ಇರ್ತೀನಿಲ್ಲ, ಯಾವ ಕ್ರೀಡೆನೂ ಇರ್ತೀನಿಲ್ಲ, ಯಾವ ಕ್ರೀಡೆನೂ ಇರ್ತೀನಿಲ್ಲ. ಯಾವುದರಲ್ಲೂ ಕೂಡ ಪ್ರಾವೀಣ್ಯತೆ ಇರಲಿಲ್ಲ, ಯಾವುದರಲ್ಲೂ ಕೂಡ ಪ್ರಾವೀಣ್ಯತೆ ಇರಲಿಲ್ಲ, ಯಾವುದರಲ್ಲೂ ಕೂಡ ಪ್ರಾವೀಣ್ಯತೆ ಇರಲಿಲ್ಲ.
ಭಾಗವಹಿಸೋದಷ್ಟೇ ಅಲ್ಲ, ಸಿದ್ದರಾಮಯ್ಯ ಆ ಸ್ಟೋರಿಯಲ್ಲೂ ಒಂದ್ ಟ್ವಿಸ್ಟ್ ಕೊಟ್ರು. ಎಲ್ಲಾದ್ರಲ್ಲೂ ಭಾಗವಹಿಸ್ತಿದ್ದೆ, ಆದ್ರೆ ಯಾವ್ದ್ರಲ್ಲೂ ಪ್ರೈಸ್ ಗೆಲ್ತಿರ್ಲಿಲ್ವಂತೆ.
ಕ್ರೀಡೆಗಳಲ್ಲಿ ಭಾಗವಹಿಸ್ತಿದ್ದೆ, ಕ್ರಿಕೆಟ್ನಲ್ಲಿ ಭಾಗವಹಿಸ್ತಿದ್ದೆ, ವಾಲಿಬಾಲ್ನಲ್ಲಿ ಭಾಗವಹಿಸ್ತಿದ್ದೆ,
ಕ್ರೀಡೆಗಳಲ್ಲಿ ಭಾಗವಹಿಸಿದ್ದೆ, ಕ್ರಿಕೆಟ್ನಲ್ಲಿ ಭಾಗವಹಿಸಿದ್ದೆ, ವಾಲಿಬಾಲಲ್ಲಿ ಭಾಗವಹಿಸಿದ್ದೆ. ನಾವು ಕೆನ್ಯಾಕ್ಕಿಂತ ಮುಂದೆ ಬಂದ್ಬಿಟ್ಟಿದ್ದೆ ಸೈಕಲಲ್ಲಿ. ಆದರೆ ಸ್ಪೋರ್ಟ್ಸ್ನಲ್ಲಿ ನಮಗೆ ಒಲಿಂಪಿಕ್.
ಅಥ್ಲೆಟಿಕ್ಸ್ನಲ್ಲಿ, ಕಬಡ್ಡಿನಲ್ಲಿ ಭಾಗವಹಿಸ್ತಿದ್ದೆ, ಕುಸ್ತಿನಲ್ಲಿ ಭಾಗವಹಿಸ್ತಿದ್ದೆ. ಯಾವುದರಲ್ಲೂ ಬಹುಮಾನ ಬಂದಿಲ್ಲ ನನಗೆ, ಯಾವುದರಲ್ಲೂ ಬಹುಮಾನ ಬಂದಿಲ್ಲ ನನಗೆ, ಯಾವುದರಲ್ಲೂ ಬಹುಮಾನ ಬಂದಿಲ್ಲ ನನಗೆ.
ಇನ್ನು ಪ್ರೈಸ್ ವಿಚಾರದಲ್ಲೂ ಸಿದ್ದರಾಮಯ್ಯ ಒಂದ್ ಟ್ವಿಸ್ಟ್ ಕೊಟ್ರು. ಅದನ್ನ ನಾವೇ ಹೇಳೋದ್ಕಿಂತ ನೀವೇ ಕೇಳ್ಬೇಕು.
ಈ ಶಾಸಕರ ದಿನಾಚರಣೆಯಲ್ಲಿ ಭಾಗವಹಿಸಿದ್ದಲ್ಲ, ಆಗ ಪ್ರಶಸ್ತಿಗಳು ಬಂದು, ಆಗ ಪ್ರಶಸ್ತಿಗಳು ಬಂದು, ಆಗ ಪ್ರಶಸ್ತಿಗಳು ಬಂದು. ನಾನು ಕುಸ್ತಿನಲ್ಲಿ ಎರಡು ಸಾರಿ ಭಾಗವಹಿಸಿದೆ, ಎರಡು ಸಾರಿನೂ ಕೂಡ ನನಗೆ ಪ್ರಶಸ್ತಿಗಳು ಬಂದಿದ್ದು ಶಾಸಕ ದಿನಾಚರಣೆ.
ಸ್ಪೋರ್ಟ್ಸ್ ಬಗ್ಗೆ ಸಿಎಂಗೆ ಇರೋ ಆಸಕ್ತಿ ಬಗ್ಗೆನೂ ಒಂದು ಡೈಲಾಗ್ ಹೊಡೆದ್ರು.
ಈಗಲೂ ಕೂಡ ನಾನು ಯಾವುದೇ ಪೇಪರ್ನಲ್ಲಿ ಯಾವುದೇ ಭಾಗ ಓದದೆ ಹೋದ್ರು ಕೂಡ ಆ ಕ್ರೀಡಾ ಭಾಗನ ಓದೇ ಓದ್ತೀನಿ ನಾನು.
ಸಿದ್ದರಾಮಯ್ಯನವರ ಕ್ರೀಡಾ ಆಸಕ್ತಿಗೆ tumakuru ಇನ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದ ಶೈಲಿ ಎಕ್ಸಾಂಪಲ್ ಅನ್ನೋ ಹಾಗಿತ್ತು. Bureau report, Republic Kannada.
ರಾಜ್ಯ ಪಾಲಿಟಿಕ್ಸ್ನಲ್ಲಿ ಇವರೊಂಥರ ಚಾಂಪಿಯನ್. ಈ ಲೀಡರ್ ಸ್ಪರ್ಧೆ ಮಾಡದ ಕ್ರೀಡೆನೇ ಇಲ್ಲ. ಯಾರ ನಾಯಕ, ಯಾಕೆ ಈ ಮಾತು ಹೇಳ್ತಿದ್ದೀವಿ ನೀವೇ ನೋಡಿ.
ಅಲೆಲೆಲೆಲೆ, ಮುಖ್ಯಮಂತ್ರಿಗಳು ಮಸ್ತ್ ಜಾಲಿ ಜಾಲಿ ಮೂಡ್ನಲ್ಲಿದ್ದಾರೆ. ಹುಡುಗರೇ ನಾಚೋ ಹಾಗೆ ಕೈಯಲ್ಲಿ ಬ್ಯಾಟ್ ಹಿಡಿದು ಸಖತ್ ಬ್ಯಾಟಿಂಗ್ ಮಾಡ್ತಾವ್ರೆ. ಅಬ್ಬಬ್ಬಾ, ಏನ್ ಸರ್ ಕ್ರಿಕೆಟ್ ಆಟ ಜೋರಾಗಿದೆ ಅಂತ ಪ್ರಶ್ನೆ ಮಾಡೋ ಹಾಗಿತ್ತು. ಇಂತಹ ಪ್ರಶ್ನೆಗೆ ನಿನ್ನೆ ನಡೆದ ಕ್ರೀಡಾ ಕಾರ್ಯಕ್ರಮದಲ್ಲಿ ಉತ್ತರ ಕೊಟ್ಟಿದ್ರು. ತಮ್ಮ ಓಲ್ಡ್ ಸ್ಟೋರಿನ ಹಂಗೆ ತಮ್ಮ ಸ್ಟೈಲ್ನಲ್ಲೇ ಬಿಟ್ರು.
ಕ್ರೀಡಾಸಕ್ತನಾಗಿರ್ತಕ್ಕಂಥವನು. ಹೈಸ್ಕೂಲ್ನಲ್ಲಿ ಸ್ವಲ್ಪ ಮಟ್ಟಿಗೆ ಕ್ರೀಡಾ ಕ್ರೀಡೆಗಳಲ್ಲಿ ಭಾಗವಹಿಸ್ತಿದ್ದೆ. ಅಂದ್ರೆ ನಾನು ಭಾಗವಹಿಸ್ತಾ ಇರ್ತಕ್ಕಂಥ ಯಾವ ಕ್ರೀಡೆನೂ ಇರ್ತೀನಿಲ್ಲ, ಯಾವ ಕ್ರೀಡೆನೂ ಇರ್ತೀನಿಲ್ಲ, ಯಾವ ಕ್ರೀಡೆನೂ ಇರ್ತೀನಿಲ್ಲ. ಯಾವುದರಲ್ಲೂ ಕೂಡ ಪ್ರಾವೀಣ್ಯತೆ ಇರಲಿಲ್ಲ, ಯಾವುದರಲ್ಲೂ ಕೂಡ ಪ್ರಾವೀಣ್ಯತೆ ಇರಲಿಲ್ಲ, ಯಾವುದರಲ್ಲೂ ಕೂಡ ಪ್ರಾವೀಣ್ಯತೆ ಇರಲಿಲ್ಲ.
ಭಾಗವಹಿಸೋದಷ್ಟೇ ಅಲ್ಲ, ಸಿದ್ದರಾಮಯ್ಯ ಆ ಸ್ಟೋರಿಯಲ್ಲೂ ಒಂದ್ ಟ್ವಿಸ್ಟ್ ಕೊಟ್ರು. ಎಲ್ಲಾದ್ರಲ್ಲೂ ಭಾಗವಹಿಸ್ತಿದ್ದೆ, ಆದ್ರೆ ಯಾವ್ದ್ರಲ್ಲೂ ಪ್ರೈಸ್ ಗೆಲ್ತಿರ್ಲಿಲ್ವಂತೆ.
ಕ್ರೀಡೆಗಳಲ್ಲಿ ಭಾಗವಹಿಸ್ತಿದ್ದೆ, ಕ್ರಿಕೆಟ್ನಲ್ಲಿ ಭಾಗವಹಿಸ್ತಿದ್ದೆ, ವಾಲಿಬಾಲ್ನಲ್ಲಿ ಭಾಗವಹಿಸ್ತಿದ್ದೆ,
ಕ್ರೀಡೆಗಳಲ್ಲಿ ಭಾಗವಹಿಸಿದ್ದೆ, ಕ್ರಿಕೆಟ್ನಲ್ಲಿ ಭಾಗವಹಿಸಿದ್ದೆ, ವಾಲಿಬಾಲ್ ಭಾಗವಹಿಸಿದ್ದೆ. ನಾವು ಚೀನಾಕ್ಕಿಂತ ಮುಂದೆ ಬಂದ್ಬಿಟ್ಟಿದ್ದೆ ಸೈಕಲಲ್ಲಿ. ಆದರೆ ಸ್ಪೋರ್ಟ್ಸಲ್ಲಿ ನಮಗೆ ಒಲಿಂಪಿಕ್.
ಅಥ್ಲೆಟಿಕ್ಸ್ನಲ್ಲಿ ಕಬಡ್ಡಿನಲ್ಲಿ ಭಾಗವಹಿಸ್ತಿದ್ದೆ, ಕುಸ್ತಿನಲ್ಲಿ ಭಾಗವಹಿಸ್ತಿದ್ದೆ. ಯಾವುದರಲ್ಲೂ ಬಹುಮಾನ ಬಂದಿಲ್ಲ ನನಗೆ, ಯಾವುದರಲ್ಲೂ ಬಹುಮಾನ ಬಂದಿಲ್ಲ ನನಗೆ, ಯಾವುದರಲ್ಲೂ ಬಹುಮಾನ ಬಂದಿಲ್ಲ.
ಇನ್ನು ಪ್ರೈಸ್ ವಿಚಾರದಲ್ಲೂ ಸಿದ್ದರಾಮಯ್ಯ ಒಂದ್ ಟ್ವಿಸ್ಟ್ ಕೊಟ್ರು. ಅದನ್ನ ನಾವೇ ಹೇಳೋದ್ಕಿಂತ ನೀವೇ ಕೇಳ್ಬೇಕು.
ಈ ಶಾಸಕರ ದಿನಾಚರಣೆಯಲ್ಲಿ ಭಾಗವಹಿಸಿದ್ದಲ್ಲ, ಆಗ ಪ್ರಶಸ್ತಿಗಳು ಬಂದು, ಆಗ ಪ್ರಶಸ್ತಿಗಳು ಬಂದು, ಆಗ ಪ್ರಶಸ್ತಿಗಳು ಬಂದು. ನಾನು ಕುಸ್ತಿನಲ್ಲಿ ಎರಡು ಸಾರಿ ಭಾಗವಹಿಸಿದೆ, ಎರಡು ಸಾರಿನೂ ಕೂಡ ನನಗೆ ಪ್ರಶಸ್ತಿಗಳು ಬಂದಿದ್ದು ಶಾಸಕ ದಿನಾಚರಣೆ.
ಸ್ಪೋರ್ಟ್ಸ್ ಬಗ್ಗೆ ಸಿಎಂಗೆ ಇರೋ ಆಸಕ್ತಿ ಬಗ್ಗೆನೂ ಒಂದು ಡೈಲಾಗ್ ಹೊಡೆದ್ರು.
ಈಗಲೂ ಕೂಡ ನಾನು ಯಾವುದೇ ಪೇಪರ್ನಲ್ಲಿ ಯಾವುದೇ ಭಾಗ ಓದದೆ ಹೋದ್ರು ಕೂಡ ಆ ಕ್ರೀಡಾ ಭಾಗನ ಓದೇ ಓದ್ತೀನಿ ನಾನು.
ಸಿದ್ದರಾಮಯ್ಯನವರ ಕ್ರೀಡಾ ಆಸಕ್ತಿಗೆ tumakuru ಇನ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದ ಶೈಲಿ ಎಕ್ಸಾಂಪಲ್ ಅನ್ನೋ ಹಾಗಿತ್ತು. Bureau report, Republic Kannada.
ರಾಜ್ಯ ಪಾಲಿಟಿಕ್ಸ್ನಲ್ಲಿ ಇವರೊಂಥರ ಚಾಂಪಿಯನ್. ಈ ಲೀಡರ್ ಸ್ಪರ್ಧೆ ಮಾಡದ ಕ್ರೀಡೆನೇ ಇಲ್ಲ. ಯಾರ ನಾಯಕ, ಯಾಕೆ ಈ ಮಾತು ಹೇಳ್ತಿದ್ದೀವಿ ನೀವೇ ನೋಡಿ.
ಅಲೆಲೆಲೆಲೆ, ಮುಖ್ಯಮಂತ್ರಿಗಳು ಮಸ್ತ್ ಜಾಲಿ ಜಾಲಿ ಮೂಡ್ನಲ್ಲಿದ್ದಾರೆ. ಹುಡುಗರೇ ನಾಚೋ ಹಾಗೆ ಕೈಯಲ್ಲಿ ಬ್ಯಾಟ್ ಹಿಡಿದು ಸಖತ್ ಬ್ಯಾಟಿಂಗ್ ಮಾಡ್ತಾವ್ರೆ.
ಅಬ್ಬಬ್ಬಾ, ಏನ್ ಸರ್ ಕ್ರಿಕೆಟ್ ಆಟ ಜೋರಾಗಿದೆ ಅಂತ ಪ್ರಶ್ನೆ ಮಾಡೋ ಹಾಗಿತ್ತು. ಇಂತಹ ಪ್ರಶ್ನೆಗೆ ನಿನ್ನೆ ನಡೆದ ಕ್ರೀಡಾ ಕಾರ್ಯಕ್ರಮದಲ್ಲಿ ಉತ್ತರ ಕೊಟ್ಟಿದ್ರು. ತಮ್ಮ ಓಲ್ಡ್ ಸ್ಟೋರಿನ ಹಂಗೆ ತಮ್ಮ ಸ್ಟೈಲ್ನಲ್ಲೇ ಬಿಟ್ರು.
ಕ್ರೀಡಾಸಕ್ತನಾಗಿರ್ತಕ್ಕಂಥವನು. ಹೈಸ್ಕೂಲ್ನಲ್ಲಿ ಸ್ವಲ್ಪ ಮಟ್ಟಿಗೆ ಕ್ರೀಡಾ ಕ್ರೀಡೆಗಳಲ್ಲಿ ಭಾಗವಹಿಸ್ತಿದ್ದೆ. ಅಂದ್ರೆ ನಾನು ಭಾಗವಹಿಸ್ತಾ ಇರ್ತಕ್ಕಂಥ ಯಾವ ಕ್ರೀಡೆನೂ ಇರ್ತೀನಿಲ್ಲ, ಯಾವ ಕ್ರೀಡೆನೂ ಇರ್ತೀನಿಲ್ಲ, ಯಾವ ಕ್ರೀಡೆನೂ ಇರ್ತೀನಿಲ್ಲ. ಯಾವುದರಲ್ಲೂ ಕೂಡ ಪ್ರಾವೀಣ್ಯತೆ ಇರಲಿಲ್ಲ, ಯಾವುದರಲ್ಲೂ ಕೂಡ ಪ್ರಾವೀಣ್ಯತೆ ಇರಲಿಲ್ಲ, ಯಾವುದರಲ್ಲೂ ಕೂಡ ಪ್ರಾವೀಣ್ಯತೆ ಇರಲಿಲ್ಲ.
ಭಾಗವಹಿಸೋದಷ್ಟೇ ಅಲ್ಲ, ಸಿದ್ದರಾಮಯ್ಯ ಆ ಸ್ಟೋರಿಯಲ್ಲೂ ಒಂದ್ ಟ್ವಿಸ್ಟ್ ಕೊಟ್ರು. ಎಲ್ಲಾದ್ರಲ್ಲೂ ಭಾಗವಹಿಸ್ತಿದ್ದೆ, ಆದ್ರೆ ಯಾವ್ದ್ರಲ್ಲೂ ಪ್ರೈಸ್ ಗೆಲ್ತಿರ್ಲಿಲ್ವಂತೆ.
ಕ್ರೀಡೆಗಳಲ್ಲಿ ಭಾಗವಹಿಸ್ತಿದ್ದೆ, ಕ್ರಿಕೆಟ್ನಲ್ಲಿ ಭಾಗವಹಿಸ್ತಿದ್ದೆ, ವಾಲಿಬಾಲ್ನಲ್ಲಿ ಭಾಗವಹಿಸ್ತಿದ್ದೆ,
ಕ್ರೀಡೆಗಳಲ್ಲಿ ಭಾಗವಹಿಸಿದ್ದೆ, ಕ್ರಿಕೆಟ್ನಲ್ಲಿ ಭಾಗವಹಿಸಿದ್ದೆ, ವಾಲಿಬಾಲಲ್ಲಿ ಭಾಗವಹಿಸಿದ್ದೆ. ನಾವು ಚೈನಾಕ್ಕಿಂತ ಮುಂದೆ ಬಂದ್ಬಿಟ್ಟಿದ್ದೆ ಸೈಕಲಲ್ಲಿ. ಆದರೆ ಸ್ಪೋರ್ಟ್ಸಲ್ಲಿ ನಮಗೆ ಒಲಿಂಪಿಕ್.
ಅಥ್ಲೆಟಿಕ್ಸ್ನಲ್ಲಿ, ಕಬಡ್ಡಿನಲ್ಲಿ ಭಾಗವಹಿಸ್ತಿದ್ದೆ, ಕುಸ್ತಿನಲ್ಲಿ ಭಾಗವಹಿಸ್ತಿದ್ದೆ. ಯಾವುದರಲ್ಲೂ ಬಹುಮಾನ ಬಂದಿಲ್ಲ ನನಗೆ, ಯಾವುದರಲ್ಲೂ ಬಹುಮಾನ ಬಂದಿಲ್ಲ ನನಗೆ, ಯಾವುದರಲ್ಲೂ ಬಹುಮಾನ ಬಂದಿಲ್ಲ ನನಗೆ.
ಇನ್ನು ಪ್ರೈಸ್ ವಿಚಾರದಲ್ಲೂ ಸಿದ್ದರಾಮಯ್ಯ ಒಂದ್ ಟ್ವಿಸ್ಟ್ ಕೊಟ್ರು. ಅದನ್ನ ನಾವೇ ಹೇಳೋದ್ಕಿಂತ ನೀವೇ ಕೇಳ್ಬೇಕು.
ಈ ಶಾಸಕರ ದಿನಾಚರಣೆಯಲ್ಲಿ ಭಾಗವಹಿಸಿದ್ದಲ್ಲ, ಆಗ ಪ್ರಶಸ್ತಿಗಳು ಬಂದು, ಆಗ ಪ್ರಶಸ್ತಿಗಳು ಬಂದು, ಆಗ ಪ್ರಶಸ್ತಿಗಳು ಬಂದು. ನಾನು ಕುಸ್ತಿನಲ್ಲಿ ಎರಡು ಸಾರಿ ಭಾಗವಹಿಸಿದೆ, ಎರಡು ಸಾರಿನೂ ಕೂಡ ನನಗೆ ಪ್ರಶಸ್ತಿಗಳು ಬಂದಿದ್ದು ಶಾಸಕ ದಿನಾಚರಣೆ.
ಸ್ಪೋರ್ಟ್ಸ್ ಬಗ್ಗೆ ಸಿಎಂಗೆ ಇರೋ ಆಸಕ್ತಿ ಬಗ್ಗೆನೂ ಒಂದು ಡೈಲಾಗ್ ಹೊಡೆದ್ರು.
ಈಗಲೂ ಕೂಡ ನಾನು ಯಾವುದೇ ಪೇಪರ್ನಲ್ಲಿ ಯಾವುದೇ ಭಾಗ ಓದದೆ ಹೋದ್ರು ಕೂಡ ಆ ಕ್ರೀಡಾ ಭಾಗನ ಓದೇ ಓದ್ತೀನಿ ನಾನು.
ಸಿದ್ದರಾಮಯ್ಯನವರ ಕ್ರೀಡಾ ಆಸಕ್ತಿಗೆ tumakuru ಇನ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದ ಶೈಲಿ ಎಕ್ಸಾಂಪಲ್ ಅನ್ನೋ ಹಾಗಿತ್ತು. Bureau report, Republic Kannada.